ಮಾರಿ ಜಾತ್ರೆ ಎಲ್ಲರಿಗೂ ಗೊತ್ತಿರುವಂಥ ಒಂದು ದೊಡ್ಡ ಜಾತ್ರೆ. ಈ ಜಾತ್ರೆಯ ವಿಶೇಷ ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಕೆಲವರು ಈ ಸಮಯದಲ್ಲಿ ಸುತ್ತಾಡೋದು, ಜೊತೆಗೆ ಒಂದಿಷ್ಟು ಮಾಂಸಗಳನ್ನು ತಿನ್ನೋದು ಮಾತ್ರ ಜಾತ್ರೆಯ ವಿಶೇಷ ಅಂತ ಅಂದ್ಕೊಂಡಿರ್ತಾರೆ. ಈ ಜಾತ್ರೆಯ ಬಗ್ಗೆ ನಿಮಗೆಷ್ಟು ಗೊತ್ತು? ಈ ಜಾತ್ರೆಯ ಬಗ್ಗೆ ನಾವು ತಿಳ್ಕೊಂಡಿರೋದನ್ನ ನಿಮಗೆ ಈಗ ಈ ಸಂಚಿಕೆ ಮೂಲಕ ಹೇಳ್ತಾ ಇದ್ದೇವೆ. ಈ ಸ್ಟೋರಿ ಶುರು ಮಾಡೋದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ. ಬಹಳ ಹಿಂದೆ ಸುಂದರ, ಸುದ್ರೂಪ ಮತ್ತು ದೈವಿ ಗುಣಗಳನ್ನು ಹೊಂದಿರುವ ಬ್ರಾಹ್ಮಣ ಕನ್ಯೆ ಮಾರಿಕಾಂಬೆಯನ್ನು ಒಬ್ಬ ಮಾಂಸಾಹಾರಿ ನೋಡುತ್ತಾನೆ. ಅವನದು ಒಂದು ರಾಕ್ಷಸ ಜನ್ಮ. ಆಕೆಯನ್ನು ಕಂಡು ಮದುವೆ ಆಗಲೇಬೇಕು ಎಂಬ ಆಸೆಯಿಂದ ಅವನು ವೇದ ಉಪನಿಷತ್ತುಗಳನ್ನು ಕಲಿತು ಬ್ರಾಹ್ಮಣ ವೇಷವನ್ನು ತೊಟ್ಟು ಮೋಸದಿಂದ ಮಾರಿಕಾಂಬೆಯನ್ನು ಮದುವೆಯಾಗುತ್ತಾನೆ. ಆದರೆ ಒಂದು ದಿವಸ ಮಾರಿಕಾಂಬೆಗೆ ಎಲ್ಲ ವಿಷಯಗಳು ಗೊತ್ತಾಗುತ್ತದೆ. ಇದರಿಂದ ಕೋಪಗೊಂಡಂತಹ ಮಾರಿಕಾಂಬೆಯು ದುರ್ಗೆಯ ಅವತಾರವನ್ನು ತಾಳುತ್ತಾಳೆ. ತಕ್ಷಣ ರಾಕ್ಷಸನಾಗಿದ್ದ ಆಕೆಯ ಗಂಡ ಕೋಣದ ರೂಪ ತಾಳುತ್ತಾನೆ. ಅದೇ ರೀತಿ ರಾಕ್ಷಸನ ಮಕ್ಕಳು ಕುರಿ ಮತ್ತು ಕೋಳಿಯ ರೂಪವನ್ನು ತಾಳುತ್ತಾರೆ. ಆಗ ಮಾರಿಕಾಂಬೆ ಕುರಿ, ಕೋಣ ಮತ್ತು ಕೋಳಿಯ ಅವತಾರದಲ್ಲಿದ್ದ ರಾಕ್ಷಸರನ್ನ ಸಂಹಾರ ಮಾಡುತ್ತಾಳೆ. ಆಗ ಮಾರಿಕಾಂಬೆ ತನ್ನ ಗಂಡನಿಗೆ ಒಂದು ಶಾಪವನ್ನು ಹಾಕುತ್ತಾಳೆ. ನನ್ನ ದೇವಾಲಯದ ಮುಂದೆ ಕಂಬವಾಗು, ನನ್ನ ಜಾತ್ರೆಗೆ ಜನರು ಪ್ರತಿ ವರ್ಷವೂ ಕೂಡ ಕೋಳಿ, ಕುರಿ ಮತ್ತು ಕೋಣಗಳನ್ನು ಕಡಿಯುತ್ತಾರೆ. ಆಗ ಅದನ್ನು ನೀನು ನಿಂತು ನೋಡಬೇಕು, ನಾನು ಅದನ್ನು ನೋಡಿ ಖುಷಿ ಪಡುತ್ತೇನೆ ಎಂದು ಹೇಳುತ್ತಾಳೆ. ಈ ಒಂದು ಕಥೆಯ ಪ್ರತೀಕವಾಗಿ ಈಗಲೂ ಕೂಡ ಮಾರಿಕಾಂಬೆಯ ತವರು ಮನೆಯಿಂದ ಬಂದು ಬ್ರಾಹ್ಮಣ ಮನೆಯಿಂದ ಮದುವೆಯಾದ ಮದುವೆಯ ರೂಪದಲ್ಲಿ ಬಾಸಿಂಗವನ್ನು ಕಟ್ಟಿಕೊಂಡು ಬರುತ್ತಾರೆ. ನಂತರ ಮಾರಿಕಾಂಬೆಯನ್ನು ಕರೆದುಕೊಂಡು ಬಂದು ಮಾರಿ ಗದ್ದಿಗೆಯ ಮೇಲೆ ಕೂರಿಸುತ್ತಾರೆ. ಮಾರಿ ಹಬ್ಬ ಮತ್ತು ಮಾರಿ ಜಾತ್ರೆ ಕೇವಲ ಒಂದು ಫನ್ ಎಲಿಮೆಂಟ್ ಅಲ್ಲ. ಇದು ಕೇವಲ ಒಂದು ಜಾತ್ರೆಯೂ ಕೂಡ ಅಲ್ಲ, ಭಕ್ತಿಯಲ್ಲ. ಇದು ನಮ್ಮ ದೇಶದ ಸಂಸ್ಕೃತಿ. ಇದು ನಮ್ಮ ಮಲೆನಾಡಿನ ಕರ್ನಾಟಕದ ಐಡೆಂಟಿಟಿ. ನಿಮಗೆಲ್ಲರಿಗೂ ಮಾರಿ ಹಬ್ಬದ ಶುಭಾಶಯಗಳು. ಈ ರೀತಿಯ ಇಂಟ್ರೆಸ್ಟಿಂಗ್ ಸುದ್ದಿ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಎಚ್ಚರಿಕೆಯಿಂದ ಗಮನಿಸಬೇಕಂತ ಕೇಳ್ಕೊಂತೀವಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ನೀರುಗಳ ಬಗ್ಗೆ ಮೊಬೈಲ್ ಸಿಕ್ಕಿದ್ರೆ ದಯವಿಟ್ಟು ತಂದ್ಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಬಂದ್ರೆ ದೇವಿಯ ದರ್ಶನ.
ಕೋಟೆ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಆಗಮಿಸಿದ ತಮ್ಮ ಮೊಬೈಲ್ಗೆ, ತಮ್ಮ ಮನೆಗೆ ಈ ಒಂದು ಜಾತ್ರೆಯ ಪ್ರತಿಯೊಂದು ಕ್ಷಣವನ್ನ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನೇರ ಪ್ರಸಾರದ ಮೂಲಕ ಭಕ್ತಾದಿಗಳ ಮನೆಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಭಕ್ತಾದಿಗಳು ದಯವಿಟ್ಟು ನೂಕು ನುಗ್ಗಲು ಮಾಡಬಾರದು. ಪ್ರತಿಯೊಬ್ಬರಿಗೂ ಕೂಡ ದರ್ಶನಕ್ಕೆ ಅವಕಾಶ. ಸಾಲಿನಲ್ಲಿರುವ ಭಕ್ತಾದಿಗಳಿಗೆ ನೀರಿನ, ಪಾನಕದ, ಹಣ್ಣಿನ, ಮಜ್ಜಿಗೆಯ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಭಕ್ತಾದಿಗಳು ಇದರ ಸದುಪಯೋಗವನ್ನು ಪಡ್ಕೊಳ್ಳಬೇಕು. ಗಮನವಿರಲಿ, ನಿಮ್ಮ ಮೊಬೈಲಿನ ಬಗ್ಗೆ ಗಮನವಿರಲಿ, ನಿಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ. ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ದುರ್ಗೆ ದೇವಿ ನಮೋಸ್ತುತೆ. ನಮ್ಮ ಮೀಡಿಯಾದ ಬಲಭಾಗ ಕಟ್ಟೆ ಮೇಲೆ ನಿಂತಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ದಯವಿಟ್ಟು ಬೇರೆಯವರಿಗೆ, ಕಾಲೇಜು ವಿದ್ಯಾರ್ಥಿಗಳಿದ್ದಾರೆ, ಅವರು ದಯವಿಟ್ಟು ಅವಕಾಶ ಮಾಡಿಕೊಡಿ ಬೇರೆಯವರಿಗೆ.